ಸ್ನೇಹಿತರೆ, ಲೋಕದ ಸುದ್ದಿಗೆ ಸ್ವಾಗತ. ಸ್ನೇಹಿತರೆ, ರಸ್ತೆಯಲ್ಲೆಲ್ಲ ಬೆಳ್ಳಿ ಹರಳುಗಳ ಸುರಿಮಳೆ, ಆಯ್ದುಕೊಳ್ಳಲು ಮುಗಿಬಿದ್ದ ಜನತೆ. ಇದು ಮಳೆಗಾಲ, ಹಲವೆಡೆ ಭಾರಿ ಮಳೆಯಾಗುತ್ತಿದೆ. ಇಂತಹ ಸಮಯದಲ್ಲಿ ಆಕಾಶದಿಂದ ನೀರಿನ ಜೊತೆ ಆಲಿಕಲ್ಲು ಬೀಳುವ ಮೊದಲು ಚಿನ್ನ ಮತ್ತು ಬೆಳ್ಳಿ ಮಳೆ ಬೀಳಲು ಪ್ರಾರಂಭಿಸಿದರೆ ಏನಾಗುತ್ತದೆ? ಯಾರಾದರೂ ಇದನ್ನು ನಂಬುತ್ತಾರಾ? ಇಂತಹ ಸನ್ನಿವೇಶಗಳ ಬಗ್ಗೆ ಸಿನಿಮಾಗಳು ಮತ್ತು ಪುಸ್ತಕಗಳಲ್ಲೋ ಅಥವಾ ಕನಸಿನಲ್ಲೋ ಭಾವಿಸಬಹುದು ಸ್ನೇಹಿತರೆ. ಆದರೆ ಈಗ ನಾವು ಅದನ್ನು ನಂಬಬೇಕು. ಅದು ನಿಜವಾಗಿಯೂ ಸಂಭವಿಸಿತು. ಪಶ್ಚಿಮ ಬಂಗಾಳದ ಮುರ್ಷಿದಾಬಾದ್ನ ಬೀದಿಗಳಲ್ಲಿ ಬೆಳ್ಳಿ ಹರಳುಗಳು ನೆಲದ ಮೇಲೆ ಬೀಳುತ್ತಿದ್ದ ಅಲ್ಲಿದ್ದ ಜನರೆಲ್ಲರೂ ಅವುಗಳನ್ನು ಹುಡುಕಿ ಹೆಕ್ಕುವುದಕ್ಕೆ ಮುಗಿಬಿದ್ದಿದ್ದಾರೆ. ದೊಡ್ಡವರು ಚಿಕ್ಕವರೆನ್ನದೆ ಬೆಳ್ಳಿ ಪದಾರ್ಥಗಳನ್ನು ಹುಡುಕಲು ಸ್ಪರ್ಧೆಗೆ ಬಿದ್ದಿದ್ದಾರೆ. ಆದರೆ ಬೆಳ್ಳಿ ಎಲ್ಲಿಂದ ಬಂತು ಬಿದ್ದಿದೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಆಕಾಶದಿಂದ ಬೆಳ್ಳಿಯ ಮಳೆಯಾಗಿದೆ ಎಂದು ಜನರು ಹೇಳುತ್ತಿದ್ದಾರೆ. ಆದರೆ ಈ ದೃಶ್ಯವನ್ನು ನೋಡಿದ ಪ್ರತಿಯೊಬ್ಬರೂ ಆಶ್ಚರ್ಯಚಕಿತರಾಗಿದ್ದರು. ಆದರೆ ಸತ್ಯ ಏನೆಂಬುದು ಎಲ್ಲರಿಗೂ ತಡವಾಗಿ ತಿಳಿದಿದೆ. ಕೆಲವು ಮಾಹಿತಿಯ ಪ್ರಕಾರ ಬೆಳ್ಳಿ ಹರಳುಗಳು ಗಡಿ ಪ್ರದೇಶಗಳಿಗೆ ಕಳ್ಳ ಸಾಗಾಣಿಕೆ ಮಾಡಲಾಗುತ್ತಿದೆ. ಕಳ್ಳ ಸಾಗಾಣಿಕೆದಾರರು ಬೆಳ್ಳಿ ಹರಳುಗಳನ್ನು ತೆಗೆದುಕೊಂಡು ಹೋಗುವಾಗ ರಸ್ತೆಯಲ್ಲಿ ಬೀಳಿಸಿ ಹೋಗಿದ್ದಾರೆ. ಕೆಲವರಿಗೆ ರಸ್ತೆಯಲ್ಲಿ ಬೆಳ್ಳಿ ಹರಳುಗಳು ಸಿಕ್ಕುತ್ತಿದ್ದಂತೆ ವಿಷಯ ಕಾಡ್ಗಿಚ್ಚಂತೆ ಹರಡಿದೆ. ಎಲ್ಲ ಸ್ಥಳೀಯರು ಸಂತೋಷದಿಂದ ನಾ ಮುಂದು ತಾ ಮುಂದು ಎಂದು ಮುಗಿಬಿದ್ದು ಬೆಳ್ಳಿಯನ್ನು ಹುಡುಕಲು ಪ್ರಾರಂಭಿಸಿದ್ದಾರೆ. ಸ್ಥಳೀಯರು ರಸ್ತೆಗಳಲ್ಲಿ ಮಖ ಹೂಡಿ ಬೆಳ್ಳಿ ಹರಳುಗಳನ್ನು ಸಂಗ್ರಹಿಸಿದ್ದಾರೆ. ಇದರ ತೂಕವು 50-100 ಗ್ರಾಂ ವ್ಯಾಪ್ತಿಯಲ್ಲಿರಬಹುದು ಎಂದು ನಿರೀಕ್ಷಿಸಲಾಗಿದೆ. ಮಾರುಕಟ್ಟೆಯ ಬೆಲೆಯ ಪ್ರಕಾರ ಪ್ರತಿಯೊಬ್ಬರ 5ರಿಂದ 7 ಸಾವಿರ ರೂಪಾಯಿನಷ್ಟು ಹರಳುಗಳನ್ನು ಸಂಗ್ರಹಿಸಿದ್ದಾರೆ. ವೈರಲ್ ಫೋಟೋಗಳು ಅವು ಬೆಳ್ಳಿಯ ಹರಳುಗಳು ಎಂದು ಸ್ಪಷ್ಟವಾಗಿ ತೋರಿಸುತ್ತವೆ. ಸ್ನೇಹಿತರೆ, ಸಣ್ಣ ಮುತ್ತುಗಳ ಗಾತ್ರದ ಬೆಳ್ಳಿಯ ಹರಳುಗಳನ್ನು ಸ್ಥಳೀಯರ ಕೈಯಲ್ಲಿ ಕಾಣಬಹುದು. ಕೆಲವು ತಿಂಗಳ ಹಿಂದೆ ಜಾರ್ಖಂಡ್ನಲ್ಲಿ ಇದೇ ರೀತಿಯ ವಿಚಿತ್ರ ವಿಷಯ ಬೆಳಕಿಗೆ ಬಂದಿತ್ತು. ಅಲ್ಲಿನ ಜನರು ಫಿಲ್ಟರಿಂಗ್ ಮೂಲಕ ನದಿಯಿಂದ ಸಣ್ಣ ಚಿನ್ನದ ಹರಳುಗಳನ್ನು ಸಂಗ್ರಹಿಸುವುದನ್ನು ಕಂಡಿದ್ದೆವು. ಅದೇ ರೀತಿ ಸಹ ಇದು ಸಹ. ಇದು ನಂಬಲು ಸಾಧ್ಯ ಆಗದಿರಬಹುದು, ಆದರೆ ಇದು ವಿಚಿತ್ರ. ಜನರು ಮರಳು ಜಾತ್ರೆ ಮರಳು ಎಂದು ಹೇಳುವ ಹಾಗೆ ಜನರು ಸಿಕ್ಕ ಬೆಳ್ಳಿಯನ್ನು ಸಂಗ್ರಹಿಸಲು ನಿರತರಾಗಿದ್ದಾರೆ. ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ತೆ.